ಪ್ರಾಣ ಬಿಟ್ಟೇವು ಜಮೀನು ಬಿಡೆವು, ನಾಯಕನ ಕೊಪ್ಪಲು ಗ್ರಾಮಸ್ಥರ ಪಟ್ಟು. ಸರ್ವೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಹಕಾರದಲ್ಲಿ ಸರ್ವೆಗೆ ತೆರಳಿದ ಸಂದರ್ಭದಲ್ಲಿ ಅಧಿಕಾರಿಗಳ ಕಾಲು ಹಿಡಿದು ನಮ್ಮ ಜಮೀನನ್ನ ನಮಗೆ ಉಳಿಸಿಕೊಡಿ, ಇಲ್ಲವಾದರೆ ವಿಷ ಕೊಟ್ಟು ಬಿಡಿ ಎಂದು ಆಕ್ರಂದಿಸಿದರು. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ನಾಯಕನಕೊಪ್ಪಲು ಗ್ರಾಮದ ಸರ್ವೆ ನಂಬರ್ 45ರಲ್ಲಿ 18 ಎಕರೆ 14 ಗುಂಟೆ ಗೋಮಾಳ ಜಮೀನಿನಲ್ಲಿ ಸುಮಾರು 70ಕ್ಕೂ ಅಧಿಕ ಕುಟುಂಬಗಳು ಸ್ವಾತಂತ್ರ್ಯ ಪೂರ್ವದಿಂದಲೇ ತಾತ ಮುತ್ತಾತನ ಕಾಲದಿಂದಲೂ ಉಳುಮೆ ಮಾಡಿಕೊಂಡು ಬದುಕು ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೂ ನಾವುಗಳೇ ಅನುಭವದಲ್ಲಿ ಇದ್ದೇವೆ. ಆದರೆ ಅನ್ಯರು ಅಕ್ರಮವಾಗಿ ಜಾಗ ಕಬಳಿಸಿ ನಮಗೆ ತೊಂದರೆ ನೀಡುತ್ತಿದ್ದಾರೆ. ನಾವು ಪ್ರಾಣ ಬೇಕಾದರೂ ಬಿಟ್ಟೇವು, ಜಮೀನು ಮಾತ್ರ ಬಿಡುವುದಿಲ್ಲ ಎಂದು ಆಗ್ರಹಿಸಿ ಪೆಂಡಾಲ್ ಹಾಕಿ ಧರಣಿ ಕುಳಿತು ಪ್ರತಿಭಟನೆ ಮಾಡುತ್ತಿದ್ದಾರೆ. ನಮಗೆ ಅನ್ಯಾಯವಾಗಿದೆ, ಅಧಿಕಾರಿಗಳು ನಮಗೆ ಸೂಕ್ತ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಅಧಿಕಾರಿಗಳು ಅಳತೆ ಮಾಡಲು ಮುಂದಾದಾಗ ದಯವಿಟ್ಟು ನಮ್ಮ ಜೀವಕ್ಕೆ ಆಧಾರವಾಗಿರುವ ಜಾಗ ನಮಗೆ ಕೊಡಿಸಿ ಎಂದು ಗ್ರಾಮಸ್ಥರು ಕಾಲು ಹಿಡಿದು ತಮ್ಮ ಅಳಲನ್ನ ತೋಡಿಕೊಂಡಿರುವ ಘಟನೆ ಕಂಡುಬಂದಿದೆ.
ಈ ಗ್ರಾಮದ ಒಬ್ಬ ನಾನು ಸದಸ್ಯ, ನಾನು ನಿಂಗನಾಯಕನಕೊಪ್ಪ ಊರಿಗೆ ಗ್ರಾಮಸ್ಥ ನಾನು. ಈ ಊರಿನಲ್ಲಿ ಈ ಭೂಮಿನ ಅಕ್ರಮವಾಗಿ ಪಾಣಿ ಪಟ್ಟೆ ಎಲ್ಲ ಗುಂಡಿಸ್ಕೊಂಡು ನಮ್ಮದು ಅಂತ ಬಂದು ಜನ ಇದು ನಾವೇ ತಗೊಂಡಿದ್ದೀವಿ ಅಂತ ಬಂದು ಇದು ಮಾಡ್ತಾವ್ರೆ. ನಾವು ಒಂದು ದಿವಸನೂ ಕಾಣೆ ಬಂದು ಈ ಭೂಮಿನ ಉತ್ತಿದ್ದು ನಮ್ಮದು ಜಾಗ ಅಂತ ಬಂದಿದ್ದು. ನಾನು ಹೆಚ್ಚು ಕಡಿಮೆ ನನಗೆ 60, 57 ವರ್ಷ. ನಾವು ಒಂದು ದಿವಸನೂ ಕಾಣೆ ಬಂದು ಉತ್ತಿರೋದು. ಅಷ್ಟು ನಮಗೆ ಗೊತ್ತಿರೋದು. ಇದು ಅಕ್ರಮವಾಗಿ RTC ಕುಣಿಸ್ಕೊಂಡಿರೋದು, ಪಾಣಿ ಕುಣಿಸ್ಕೊಂಡಿರೋದು ಅಕ್ರಮವಾಗಿ ಇದು.
ಎಷ್ಟು ವರ್ಷದಿಂದ ಅನುಭವದಲ್ಲಿದ್ದೀರಾ ನೀವು?
ನಾವು ಸ್ವಾಮಿ, ನನಗೆ ಹೆಚ್ಚು ಕಡಿಮೆ 82ರಿಂದಲೂ ನಾವೇ ಮಾಡ್ತಾಯಿದ್ವಿ ಸ್ವಾಮಿ. 82ನೇ ಇಸ್ವಿಯಿಂದ ನಾವೇ ಉತ್ಕೊಂಡು, ನಾವೇ ಒಂಚೂರು ದನಿ ಮೇವು ಹಾಕೊಂಡು ಇದು ಮಾಡ್ತಾಯಿದ್ವಿ.
ಎಷ್ಟನೇ ಸರ್ವೆ ನಂಬರ್ ಇದು?
ಇದು 47ನೇ ಸರ್ವೆ ನಂಬರ್ ಸ್ವಾಮಿ.
ಎಷ್ಟು ಜನ ಅನುಭವದಲ್ಲಿದ್ದೀರಾ?
45, 45, 45ನೇ ಸರ್ವೆ ನಂಬರ್ ಸ್ವಾಮಿ.
ಎಷ್ಟು ಜನ ಅನುಭವದಲ್ಲಿದ್ದೀರಾ?
ಒಂದು 35 ಜನ, 40 ಜನ ಇದ್ದೀವಿ ಸ್ವಾಮಿ.
40 ಜನ ಅನುಭವದಲ್ಲಿದ್ದೀರಾ. ಏನು
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.